ಇದು ನಮ್ಮ K S R T C ದುಸ್ಥಿತಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ್ದು ದುಸ್ಥಿತಿ. ಓಲ್ವಾ ಗಾಡಿಗಳು ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ, ಸಾಹೇಬರ ಸರ್ಕಾರದಲ್ಲಿ ಹಳೆ ಡಕೋಟಾ ಬಸ್ಗಳನ್ನು ಹಾಕಿ ಇದು ಕುಂಭಕೋಣಂ, ಕುಂಭಕೋಣದಿಂದ bengaluru ಗೆ ಬಸ್ಸಲ್ಲಿ ಬರಲಿಕ್ಕೆ ಹತ್ತಿದರೆ ಹತ್ತು ಗಂಟೆಲಿ ಎಂಟೂವರೆ, ಎಂಟೂವರೆಗೆ ಬಿಟ್ಟರೆ ಬಸ್ಸು ಈ ರೀತಿ ಡಕೋಟಾ ಬಸ್ಗಳನ್ನ ಹಾಕಿ ಒಂದು ಕಡೆ ಫ್ರೀ ಫ್ರೀ ಅಂತೇಳಿ ಬಸ್ಗಳನ್ನ ಕೊಟ್ಟು ಇನ್ನೊಂದು ಕಡೆ ಲಾಂಗು ಈ ಥರ ಡಕೋಟಾ ಬಸ್ಗಳನ್ನ ಹಾಕಿದ್ದಾರೆ, ಓಲೋ ಬಸ್ ಇದು. ಇದು ನಮ್ಮ ಸರ್ಕಾರದ ಪರಿಸ್ಥಿತಿ, ಸಿದ್ದರಾಮಯ್ಯ ಸರ್ಕಾರದ ಪರಿಸ್ಥಿತಿ. ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಮಾನ್ಯ ಮುಖ್ಯಮಂತ್ರಿಗಳೇ, ಇತ್ತ ನೋಡಿ ಇದು ಇದು K S R T C bus ದುಸ್ಥಿತಿ ಇದು. ನಾನು ಮಾಜಿ ಮಂತ್ರಿ ಆಗಿದ್ರೂ ಕೂಡ ಬಸ್ ಪಾಸ್ ಉಪಯೋಗಿಸಿಲ್ಲ. ನಾನು ಎಮ್ ಎಲ್ ಎಗೆ ಪಾಸ್ ಕೊಟ್ಟಿರ್ತಾರೆ, ಅದನ್ನು ಉಪಯೋಗಿಸ್ಕೊಂಡಿಲ್ಲ. ಹಣ ಕೊಟ್ಟು ಸಾವಿರದ ನೂರು ರೂಪಾಯಿ ಕೊಟ್ಟು ಹಣ ಕೊಟ್ಟು ಬುಕ್ ಮಾಡ್ಕೊಂಡಿದ್ದೀನಿ. ಕುಂಭಕೋಣಮಲ್ಲೇ ಕೆಟ್ಟೋಗಿದೆ ಇದು. K S R T C ಪ್ರತಿ ಸರಿ ನಾನು ತಮಿಳ್ನಾಡಿಗೆ ಬಂದಾಗೆಲ್ಲ ಭಾಳಷ್ಟು ಸರಿ ಬಂದಿದ್ದೀನಿ, ಎಲ್ಲ ಬಸ್ಗಳು ಇದೇ ಪರಿಸ್ಥಿತಿ. ಓಲೋ ಬಸ್ಗಳು ಹೇಳಕ್ಕೆ ಮಾತ್ರ ಓಲೋ ಬಸ್ಗಳು, ಆದರೆ ಎಲ್ಲ ಕಡೆ ಕೈ ಕೊಟ್ಟು ಈಗ ಆಕ್ಸೆಲ್ ಕಟ್ಟಾಗಿದೆ ಅಂತ ನಿಂತಿದೆ. ಈ ಥರ ಬಸ್ಗಳನ್ನ ಯಾಕೆ ಹಾಕ್ಬೇಕು ಸ್ವಾಮಿ? ಒಂದು ಕಡೆ ಫ್ರೀ ಕೊಡ್ತೀರಾ, ಒಂದು ಕಡೆ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದರೆ ಕೆ ಎಸ್ ಆರ್ ಟಿ ಸಿನ ಮುಚ್ಚಿಬಿಡಿ, ಮುಚ್ಚಿಬಿಟ್ರೆ ಒಳ್ಳೆಯದು.